ಯಾಕೋ ಬೇಜಾರಾಗ್ತೈತಪ್ಪ. ಹ್ಮ್ ಕುತ್ಕೊಂಡ್ ಕುತ್ಕೊಂಡ್ ಸಾಕಾಗೋಯ್ತು. ಅಮ್ಮೋರೆ ಅಮ್ಮೋರೆ, ಎಲ್ಲೋ ಹೊರಗಡೆ ಹೋಗ್ತೀನಿ, ಹೊಲ್ದ ಹತ್ರ ಹೋಗಿ ಬರ್ತೀನಿ ಅಂತ ಹೇಳ್ತಿದ್ರಿ, ಇಷ್ಟು ಬೇಗ ಬಂದ್ಬಿಟ್ರಾ? ಇಲ್ಲ ಕಣೆ ಗುಲಾಬಿ, ಹೋಗೋಣ ಅಂತ ಹೋದೆ, ಯಾಕ ಸುಸ್ತಾದಂಗಾತು, ಅದೇ ವಾಪಸ್ ಬಂದೆ ಅತ್ತ. ಹಾ, ಬಿಸಿಲು ಬೇರೆ ಜಾಸ್ತಿ ಆಯ್ತಾ, ನನಗೆ ಯಾಕ ನಡ್ಕೊಂಡು ಹೋಗಕ್ಕೆ ಆಗಲಿಲ್ಲ, ಅದಕ್ಕೆ ವಾಪಸ್ ಬಂದೆ ಅತ್ತ. ಹಾ, ಬೇಜಾರಾಗ್ತಿತ್ತಾ, ಹೊಲ್ದಕ್ಕೆ ಹೋಗೋಣ, ಕೂಲಿಯರ್ ಏನ್ ಮಾಡ್ತಾ ಇದಾರೆ ನೋಡೋಣ ಅಂತ ಹೇಳಿ ಹೋಗೋಣ ಅಂತ ಹೋದ್ನಮ್ಮ, ಯಾಕ ಹೋಗಕ್ಕೆ ಆಗ್ಲಿಲ್ಲ, ಹೋಗತ್ತ ಅದೇ ಬಂದೆ. ಹಾ, ಬೇಜಾರಾಗ್ತೈತಮ್ಮ. ಎಲ್ಲಿ ಅವಳು ಮಲ್ಲಿ ಯಾತದ ಕೈ ಹಿಡ್ಕೊಂಡಿರೋದು? ಹೌದಾ ಮೋರೆ, ಬೇಜಾರ ವಾಪಸ್ ಬಂದ್ರ? ಅಯ್ಯೋ ಬಿಡಿ ಹೋಗ್ಲಿ. ಹಾ, ಮನಿ ಕಡ್ರಿ, ಸುಮ್ಮನೆ ಬೇಜಾರಾದ್ರೆ ಇನ್ನೇನಂತೆ. ಹಾ, ಮಲ್ಲಿ ತರಕಾರಿ ತರಕ್ ಹೋಗ್ಯಾಳೆ. ಅವಳು ಎಲ್ಲಿ ಹೋದ್ಲೆ ಮಲ್ಲಿ? ಮಲ್ಲಿ ಸಾರು ಮಾಡಕ್ಕೆ ಯಾತು ತರಕಾರಿ ಇರ್ಲಿಲ್ಲ, ಅದಕ್ಕೆ ನಾನು ತರಕಾರಿ ತಗೊಂಬತ್ತೀನಿ, ನೀನ್ ಟೀ ಪುಡಿ ತಗೊಂಡು ಹೋಗು ಹಾ ಅಂತ ಹೇಳಿದ್ಲು, ಅದಕ್ಕೆ ತಗೊಂಬಂದೆ ಅಮ್ಮೋರೆ. ಹಾ ಹೌದಾ, ತರಕಾರಿ ಯಾತು ಇಲ್ವಾ? ಹಾ ಇಲ್ಲ ಅಮ್ಮೋರೆ, ಯಾತು ಇಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಎರಡೇ ಇರೋದು, ಅದಕ್ಕೇನೆ ಹಸರುಗಾಯಿ, ಟಮಾಟೆ ಹಣ್ಣು, ಆಲೂಗೆಡ್ಡೆ, ನುಗ್ಗೆಕಾಯಿ ಆತನ ಇದ್ರೆ ಅಲ್ಲಿ ತರಕಾರಿ ಅಂಗಡಿಗೆ ತಗೊಂಬತ್ತೀನಿ ಅಂತ ಅಂದ್ಲು, ಹೋಗ್ಯವಳೆ. ಹಾ, ಬತ್ತಾಳೆ ಅಮ್ಮೋರೆ ಈಗ. ಯಾಕೋ ಬೇಜಾರಾಗ್ತೈತ್ ಕಣೇ ಗುಲಾಬಿ. ಹೌದಾ ಅಮ್ಮೋರೆ, ಬೇಜಾರಾದ್ರೆ ಟಿವಿ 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 ತಗೊಂಬರ್ರಿ ಅಮ್ಮೋರೆ, ಅವಾಗ ಹಾಕೊಂಡು ನೋಡ್ಬೋದು, ಯಾತಾದ್ರೂ ಹಾಡು ರಸಮಂಜರಿ ಅದು ಇದು ಹಾಕ್ತಿರ್ತಾರೆ ಅಮ್ಮೋರೆ. ಹ್ಮ್, ಒಂದ್ ಟಿವಿ ತಗೊಂಬರಕ್ ಹೇಳ್ರಿ ಸಾವುಕಾರರಿಗೆ. ಹಾ, ಬೇಜಾರಾದಾಗ ಕುತ್ಕೊಂಡು ನೋಡ್ಬೋದು. ಟಿವಿನ ನಮ್ಮೂರಾಗ ಬರುತ್ತಾ? ಹ್ಞೂ ಅಮ್ಮೋರೆ, ಮ್ಯಾಲೊಂದು ಅಂಟೆನ ಅಂತ ಹೇಳಿ ಕಟ್ತಾರೆ, ಅದನ್ನ ಕಟ್ಟಿರೆ ಬರುತ್ತೆ ಅಮ್ಮೋರೆ. ನಾನು ಮೊದಲು ಕೆಲ್ಸಕ್ಕೆ ಹೋಗ್ತಿದ್ನಲ್ಲ ಬೆಂಗಳೂರಾಗೆಲ್ಲನ, ಮನೆ ಕೆಲ್ಸಕ್ಕೆ, ಅವ್ರ ಮನೆಗೆಲ್ಲನ ಇರೋದು ಟಿವಿ. ಹ್ಮ್, ನೀವು ಒಂದು ತಾಂಬರ್ರಿ ಅಮ್ಮೋರೆ, ಈ ಊರಾಗೆ ಯಾರು ತಂದಿಲ್ಲ ಟಿವಿನ, ನೀವು ತಂದ್ರೆ ನೀವೇ ಮೊದಲು ತಂದಂಗಾಗುತ್ತೆ ಈ ಊರಿಗೆ ಟಿವಿನ. ಅದಕ್ಕೆ ಸಾವುಕಾರರಿಗೆ ಹೇಳಿ ಒಂದು ಟಿವಿ ತರಿಸ್ರಿ ಅಮ್ಮೋರೆ. ಹೌದೇನೆ, ನಮ್ಮೂರಾಗೂ ಬರುತ್ತಾ ಟಿವಿ? ಹಾಡುಗಳೆಲ್ಲ ಬರ್ತಾವ ಅದ್ರಾಗೆ? ಹ್ಞೂ ಅಮ್ಮೋರೆ, ರೇಡಿಯೋದಾಗೆ ನೀವು ಬರೀ ಕೇಳ್ತೀರ ಅಷ್ಟೇ, ಟಿವಿಗಾದ್ರೆ ನೋಡ್ಲೂಬೋದು. ಹ್ಞೂ, ಹಾಡ್ನ ಹಿಂಗೆ ಬೇಜಾರಾದಾಗ ಹಾಕೊಂಡು ನೋಡ್ಬೋದು. ಹ್ಞೂ, ಏನು ಬೇಜಾರಾಗಲ್ಲ, ಅವಾಗ ಬೇಜಾರೆಲ್ಲ ಹೋಗುತ್ತೆ, ಒತ್ತು ಹೋಗೋದೇ ಗೊತ್ತಾಗಲ್ಲ ಅಮ್ಮೋರೆ. ಹಾ ಹೌದಾ, ನಾನು ಅದೇ ನಮ್ಮ ಯಾರೋ ಸಂಬಂಧಿಕರಿದ್ರಮ್ಮ, ಅವ್ರ ಮನೆಗೆ ಹೋದಾಗ ಅವ್ರು ಹಾಕಿದ್ರು, ಅದ್ಯಾಕ ಸರಿಯಾಗಿ ಬರ್ತಾನೆ ಇರ್ಲಿಲ್ಲ, ಕೊರ್ರ ಕೊರ್ರ ಅಂಬೋದು. ಹಾ, ನಾನು ಈ ಈ ಸಂಪತ್ತಿಗೆ ಟಿ ವಿ ಹಾಕಿರ್ಬೇಕು ಅಂತೇಳಿ ಸುಮ್ಮನಾಗಿದ್ದೆ. ಹಾ ಅಯ್ಯೋ ಅಮ್ಮೋರೆ, ಅದು ಆಂಟೆನ ಸರಿಯಾಗಿ ನಿಲ್ಸ್ಬಿಟ್ರೆ ಚೆನ್ನಾಗಿ ಬರುತ್ತೆ ಅಮ್ಮೋರೆ, ತಕೊಂಬರ್ರಿ ನೀವು, ಆಮೇಲೆ ನೋಡೋಣ. ಹಾ ಸರಿನಮ್ಮ, ನಿಮ್ ಸಾವುಕಾರರು ಬರ್ಲಿ ನೋಡೋಣ, ಹೇಳ್ತೀನಿ. ಹಾ, ಟಿ ವಿ ಅಂತೆ ಒಂದ ತಕೊಂಬರ್ರಿ ಅಂತಾನ. ಹಾ ಅಮ್ಮ ಯಮ್ಮ ಅಮ್ಮ ಅಮ್ಮ, ಏನೈತೆ ನಮ್ ಪದ್ದುನೇ ತಾನು ಹಿಂಗ ಅರಿಸ್ಕೊಂಬತ್ತಿರೋದು? ಪದ್ದುನು ಆ ಕಾವೇರಿ ಯಾಕೆ ಏನೈತೆ ಇವ್ರಿಗೆ ಯಮ್ಮ ಯಮ್ಮ ಅಂತ ಅರಿಸ್ಕೊಂಬತ್ತಾ ಇದಾರೆ ಇಬ್ರು? ಹಾ, ಏನಾಗೈತ ನನ್ಗೇನ್ ಗೊತ್ತು ಅಮ್ಮೋರೆ, ನಾನು ಇಲ್ಲೇ ನಿಂತಿದ್ದೀನಲ್ಲ, ಹಾ ಒಳಗ್ ಬರ್ತಾರೆ ಇರ್ರಿ, ಅವ್ರನ್ನೇ ಕೇಳೋಣ ಯಾಕೆ ಹಂಗ ಅರಿಸ್ತಾ ಇದಾರೆ ಅಂತಾನ. ಅಜ್ಜಿ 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 ಅಜ್ಜಿ, ನಾನೇ ಮೊದ್ಲು ಬಂದಿದ್ದು. ಹ್ಞೂ, ನಾನು ಮೊದ್ಲು ಬಂದೆ ಕಣಮ್ಮ. ಹ್ಮ್, ನಾನೇ ಮೊದ್ಲು ಹೇಳೋದು.
ಅಜ್ಜಿ ಅಜ್ಜಿ ನನ್ನ ಮಾತು ಕೇಳಜ್ಜಿ, ನಾನು ಹೇಳ್ತೀನಿ ಕಣಜ್ಜಿ ಅದನ್ನ. ಅಯ್ಯಮ್ಮ ನಾನು ಹೇಳೋದ್ ಕೇಳಮ್ಮ, ನಾನು ಹೇಳ್ಬೇಕು ನಿನಗೆ. ಹಾ ಇವಳು ಹೇಳ್ತಾಳಂತೆ ನೋಡಮ್ಮ. ಅದೇನ್ರಿ ಅದು ಇಬ್ರದನು ನಾನು ಹೇಳ್ತೀನಿ ನಾನು ಹೇಳ್ತೀನಿ ಅಂತನ, ಅದೇನು ಅಂತನ ಯಾರಾದ್ರೂ ಒಬ್ರು ಹೇಳ್ರಿ. ಹಾ ಹೇಯ್ ಪದ್ದು, ಏನೇ ಅದು? ಅಜ್ಜಿ ಅಜ್ಜಿ ನಾನು ಹೇಳ್ತೀನಿ ಕಣಜ್ಜಿ, ನಮ್ಮೂರಾಗೆ ಸರ್ಕಸ್ ಮಾಡೋರ್ ಬಂದರೆ ಕಣಜ್ಜಿ, ಅಲ್ಲೆಲ್ಲನ ಕಟ್ತಾ ಇದ್ರು, ಹ್ಮ್ ಎಲ್ಲನ ಬಟ್ಟೆ ಎಲ್ಲ ಕಟ್ಟಿ ದಾರ ಎಲ್ಲ ಕಟ್ತಾ ಇದ್ರು, ಅದಕ್ಕೆ ಹಾ ದುಡ್ಡು ಕೊಡ್ಬೇಕಂತೆ ಕಣಜ್ಜಿ. ಹ್ಞೂ ಕಣಮ್ಮ, ನಮ್ಮೂರಾಗೆ ಸರ್ಕಸ್ ಆಡೋರ್ ಬಂದೇವ್ರೆ. ಹ್ಮ್ ಇವತ್ತು ಬೈನಾಗ ಆರ್ ಗಂಟೆಯಿಂದ ಸರ್ಕಸ್ ಆಡ್ತಾರಂತೆ ಕಣಮ್ಮ, ಅದಕ್ಕೆ ಎಲ್ಲಾರು ದುಡ್ಡು ಹಾಕೊಂಡ್ ಬರ್ಬೇಕು ಎಂಟಣಿ ರೂಪಾಯಿನ ಅಂತ ಹೇಳವ್ರೆ. ಹಾ ಯಮ ಯಮ ನಮ್ಗೂ ಕೊಡಮ್ಮ. ಹಾ ನನಗೆ ಒಂದ್ ರೂಪಾಯಿ ಕೊಡು, ಇವಳಿಗೆ ಎಂಟಣಿ ಕೊಡು ಸಾಕು. ಹಾ ಹೌದೇನ್ ಪದ್ದು, ಸರ್ಕಸ್ ಮಾಡೋರ್ ಬಂದರೆ ನೀವು ಊರಿಗೆ? ಹಾ ಎಲ್ಲಿ ಹಾಕಿದ್ದಾರೆ ಅವರು ಸರ್ಕಸ್ ಮಾಡಕ್ಕೆ ಇದನ್ನ ಸ್ಟೇಜ? ಅದೇ ಅಲ್ಲಿ ಗುಬ್ಬಲಿ ಆಂಟಿ ನಮ್ಮೂರಾಗೆ ದೊಡ್ಡದು ಜಾಗ ಇಲ್ವೇ, ಅಲ್ಲಿ ಬಸ್ ಎಲ್ಲ ಬರ್ತಾವಲ್ಲ, ಹಾ ಅಲ್ಲೇನೆ ಹ್ಮ್ ಸರ್ಕಸ್ ಆಡ್ತಾರಂತೆ. ಎಲ್ಲ ಸ್ಟೇಜ್ ಎಲ್ಲನ ಅಲ್ಲೇ ಕಟ್ತಾ ಇದ್ರು. ಎಲ್ಲಾರುನು ದುಡ್ಡು ತಕೊಂಬರ್ರಿ, ದುಡ್ಡು ಕೊಟ್ಟು ನೋಡಿರಂತೆ ಸರ್ಕಸ್ ಅಂತನ ಎಲ್ಲ ಹೇಳಿರು ಕಣಮ್ಮ. ಮಂಜ ನಾನು ಕಾವೇರಿ ಹೋಗಿದ್ವಿ, ಏನ್ ಮಾಡ್ತೀರಾ ಅಂತನ ಅವರೇ ಹೇಳಿರು. ಹ್ಮ್ ಅಜ್ಜಿ ಅಜ್ಜಿ ನನಗೂ ಕೊಡಜ್ಜಿ, ನನ್ಗೆ ಎರಡು ರೂಪಾಯಿ ಕೊಡಜ್ಜಿ. ಏ ಯಾ ಸರ್ಕಸ್ ಬೇಡ ಗಿಸ್ಕಸ್ಕು ಬೇಡ, ಹೋಗ್ರಿ ಸುಮ್ಮನೆ ಮನೆ ಮುದ್ದೆ ಉಂಡು ಮನೆಗೆ ಹೋಗ್ರಿ. ಹ್ಮ್ ಸರ್ಕಸ್ ಅಂತೆ ಸರ್ಕಸ್. ಯಾ ಯಮ್ಮ, ಅಲ್ಲಿ ಕೋತಿ ಎಲ್ಲ ಹಿಡ್ಕೊಂಡ್ ಬಂದವ್ರೆ, ಕೋತಿ ಕೈಯಾಗನು ಸರ್ಕಸ್ ಮಾಡಿಸ್ತಾರಂತೆ. ಹ್ಮ್ ಕೊಡವ ದುಡ್ಡ. ಅಮ್ಮೋರೆ ನೀವು ಒಂದಿಷ್ಟು ಜಾಸ್ತಿ ದುಡ್ಡು ಕೊಡ್ರಿ ಅವ್ರಿಗೆ ಸರ್ಕಸ್ ಮಾಡೋರ್ಗೆ. ಒಂದ ಇಪ್ಪತ್ತು ರೂಪಾಯಿನೋ ಐವತ್ತು ರೂಪಾಯಿನೋ ಕೊಡ್ರಿ, ಅವಾಗ ನಿಮ್ಮ ಹೆಸರು ಜೋರಾಗಿ ಹೇಳ್ತಾರೆ, ಸಾವ್ಕಾರರು ಮನೆಯವರು ನಮ್ಗೆ ಐವತ್ತು ರೂಪಾಯಿ ಬಹುಮಾನ ಕೊಟ್ಟಿದ್ದಾರೆ ಅಂತಾನ. ಹಾ ನಮ್ಮ ಹೆಸರು ಹೇಳ್ತಾರಾ? ಹ್ಞೂ ಅಮ್ಮರೇ, ಎಲ್ಲ ಸರ್ಕಸ್ ನೋಡಕ್ ಹೋಗಿರ್ತಾರಲ್ಲ, ಪಕ್ಕದೂರರು ಎಲ್ಲ ಬಂದಿರ್ತಾರಲ್ಲ, ಅವ್ರ ಎದುರಿಗೆ ಎಲ್ಲಾರ್ಗು ನಿಮ್ಮ ಹೆಸರು ಹೇಳ್ತಾರೆ. ಅವಾಗ ನಿಮ್ಗೆ ಎಷ್ಟು ಗೌರವ ಮರ್ಯಾದೆ ಸಿಗುತ್ತೆ ನೋಡಿ. ಹ್ಮ್ ಕೊಡ್ರಿ ಅಮ್ಮರೇ, ಏನ್ ಪರವಾಗಿಲ್ಲ ಪಾಪ, ಅವರು ಬಡವರು ಸರ್ಕಸ್ ಆಡಾರು, ನಿಮ್ಮಂತವ್ರು ಅವ್ರಿಗೆ ಸಹಾಯ ಮಾಡಿದ್ರೆ ಹಾ ತಿಂಗ್ಳಿಗೆ ಒಂದ್ಸಲನೋ ಎರಡ್ ಎರಡ್ ತಿಂಗ್ಳಿಗೆ ಒಂದ್ಸಲನಾದ್ರೂ ಬಂದು ಸರ್ಕಸ್ ಮಾಡ್ಕೊಂಡು ಹೋಗ್ತಾರೆ. ಏನೋ ಹೊಟ್ಟೆಪಾಡಿಗೆ ಜೀವನ ಮಾಡ್ತಾ ಇದ್ದಾರೆ, ಸರ್ಕಸ್ ಮಾಡ್ತಾ ಮಾಡಕ್ ಬಂದೇವ್ರೆ ಈ ಊರಿಗೆ. ಹಾ ನಿಮ್ಮಂತವ್ರು ಸಹಾಯ ಮಾಡ್ಬೇಕು ಅಮ್ಮವ್ರೆ. ಹಾ ನಿಮ್ಗೂ ಒಂದ್ ಹೆಸರು ಬರುತ್ತೆ, ಅವ್ರಿಗೂ ಪಾಪ ಒಂದ್ ಜೀವನ ಒಂದು ಒಂದ್ ಸ್ವಲ್ಪ ದುಡ್ಡಾದ್ರೂ ಸಿಗುತ್ತೆ ಜೀವನ ಮಾಡಕ್ಕೆ. ಹಾ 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 ಹೌದೇನಿ, ನಮ್ಮ ಹೆಸರು ಹೇಳ್ತಾರ ಎಲ್ಲರ ಎದುರಿಗೂನು? ಹ್ಞೂ ಅಮ್ಮೋರೇ, ನಿಮ್ಮ ಹೆಸರು ಐವತ್ತು ರೂಪಾಯಿ ಕೊಡಿ, ನಾನು ತಗೊಂಡೋಗಿ ಹಿಂಗೆ ಸಾಹುಕಾರರು, ಸಾಹುಕಾರ ಸಿದ್ದಪ್ಪರು ಮತ್ತೆ ಸಾಹುಕಾರ ಸಿದ್ದಪ್ಪ ಅವರ ಧರ್ಮಪತ್ನಿ ಕಾಳಮ್ಮ ಅವರು ಐವತ್ತು ರೂಪಾಯಿ ಕೊಟ್ಟಿದ್ದಾರೆ, ಅವ್ರ ಹೆಸರು ಜೋರಾಗಿ ಹೇಳ್ರಿ ಅಂತನ ಹೇಳ್ತೀನಿ ಅವ್ರಿಗೆ. ಹ್ಞೂ ಊರವ್ರಿಗೆಲ್ಲರಿಗೂ ಕೇಳಿಸುತ್ತೆ ನೀವು ದುಡ್ಡು ಕೊಟ್ಟಿರೋದು. ಹ್ಞೂ ಸರಿ ಆಯ್ತು, ಇನ್ನ ಬೈನಾಗ ತಾನೇ ಸರ್ಕಸ್ ಆಡೋದು, ಅವಾಗ ಹೋಗ್ಬೇಕಾದ್ರೆ ಕೊಡ್ತೀನಿ, ತಗೊಂಡೋಗಿವಂತೆ, ಅವ್ರ ಕೈ ಕೊಡ್ಬೇಕು. ಆಮೇಲೆ ನೀನು ಇಕ್ಕೊಂಡು ಸುಮ್ಮನಾಗಿ ಹೋಗು, ಕಾಸ್ಕೊಂಬರೋ ಕಾಪಿನ.
ಅಯ್ಯೋ ಕೊಡ್ತೀನಿ ಅಮ್ಮೋರೆ, ಕೊಡ್ತೀನಿ. ಹಾಸ್ಕೊಂಬತ್ತೀನಿ ನೀರು. ಪದ್ದು ಕಾವೇರಿ, ನೀವು ಕುಡಿತೀರಾ ಕಾಪಿನ? ಆಗಳ ತಿಮ್ಮಜ್ಜಿನೂ ಬಂತು. ತಿಮ್ಮಜ್ಜಿ, ನೀನು ಕಾಪಿ ಕುಡಿತೀಯ? ಕಾಸ್ಲಿ ನಿನ್ಗೂನು. ಏ ಕಾಳಿ, ನಮ್ಮೂರಿಗೆ ಸರ್ಕಸ್ ಮಾಡೋರ್ ಬಂದಾರಂತೆ ಕಣಿ. ಹ್ಮ್ ಆ ಮನೆಯವ್ರ ಎಲ್ಲಾರು ಹೋಗಿ ಕುಕ್ಕೊಂಡು ನೋಡೋಣ. ಎಲ್ಗೋದ ನಿನ್ ಗಂಡ ಸಿದ್ಧ? ಹಾ, ಅವನಂತೂ ಮನೆಗೆ ಒಂದ್ ಹಣ ಒತ್ತಿರಲ್ವಲ್ಲಿ. ಏನ್ ಯಾವಾಗ್ಲೂ ಬಡ್ಡಿ ವಸೂಲಿ ಅದು ಇದು ಅಂತೇಳಿ ಹೋಗ್ತಲೇ ಇರ್ತಾನೆ. ಅದ್ ಎಲ್ಗ್ ಹೋಗ್ತಾನೋ ಏನೋ. ನೀನು ಒಂದಿಟ್ಟು ಅವನ ಕಡೆಗೆ ಗಮನ ಕೊಡು. ಹ್ಮ್ ಆಯ್ತಾಯ್ತು, ನನಗೆ ಗೊತ್ತೈತಿ ಗಮನ ಕೊಡೋದು, ನೀನೇನ್ ಹೇಳ್ಬೇಕಾಗಿಲ್ಲ. ಸರ್ಕಸ್ ಆಡಾರ್ ಬಂದಿರ ಅಂತ ನಮಗೂ ಗೊತ್ತಾಗೈತಿ. ಹೋಗೋಣ, ನೀನ್ ಹೋಗು, ತಲೆ ತಿನ್ಬೇಡ. ಕಿವಿ ಕೇಳ್ಸಲ್ಲ ಏನೂ ಇಲ್ಲ. ನೀನ್ ಬಂದ ಅಲ್ಲಿ ಏನ್ ಮಾಡ್ತೀಯ? ಸರ್ಕಸ್ ಆಡೋದ್ನ ಬಾಯ್ ತೆರ್ಕೊಂಡು ನೋಡ್ಬೇಕಷ್ಟೇನೆ, ನಿನ್ಗೇನು ಅರ್ಥ ಆಗಲ್ಲ ಅಲ್ಲಿ. ಅಯ್ಯೋ, ಯಾಕೆ ಬಂದೇವ್ರೆ ಅಂದ್ರೆ ಕೇಳೋದ್ ನೋಡು. ಅಯ್ಯಯ್ಯ, ಸರ್ಕಸ್ ಆಡಾರು ಯಾಕೆ ಬರ್ತಾರೆ? ಸರ್ಕಸ್ ಆಡಕ್ ಬರ್ತಾರೆ ಏ ಎಂದು ನೋಡಿಲ್ಲ ನೀನ್ ಸರ್ಕಸ್? ನಮ್ಮೂರಾಗ ಮಸ್ತಾಗಿ ಬಂದೇರಮ್ಮ. ಹಾ, ಎಂದರ ಹೋಗಿ ನೋಡಿದ್ರೆ ತಾನೇ ನೀನು ದುಡ್ಡು ಕೊಟ್ಟು ಗೊತ್ತಾಗುತ್ತೆ. ಹಾ ಹೇಳತ್ತ ನಿನ್ಗೆ ಯಾತಕ್ ಸರ್ಕಸ್? ನೀನೇ ಮನೆಯಾಗ ಒಳ್ಳೆ ತೈತಕ ತೈತಕ ಅಂತಾನ ಸರ್ಕಸ್ ಆಡ್ತಿರ್ತೀಯ. ನೀನ್ ಇನ್ನೆಲ್ಲಿ ಸರ್ಕಸ್ ನೋಡಕ್ ಹೋಗ್ತೀಯ? ಬಿಡು, ನಾವು ಹುಡುಗರು ಎಲ್ಲಾರು ಹೋಗ್ತೀವಿ, ನೀನ್ ಬರ್ದಿದ್ರೆ ಓಟೆ ಹೊತ್ತು. ಹಾ, ಅದೇನೋ ಹೇಳ್ತಾರಲ್ಲ, ಕತ್ತಿ ಏನ್ ಗೊತ್ತು ಕಸ್ತೂರಿ ವಾಸನೆ ಅಂತಾನ. ನೀವೇನ್ರಿ ಎಲ್ ಕಿಸಿತಾ ಇದ್ದೀರಾ ಆ ಕಿವುಡ್ದಿಮ್ಮಿ ಮಾತಿಗೆ? ಹೋಗ್ರೆ ಸುಮ್ಮನೆ ಆಸಕ್ಕೆ ಹೊಲ್ಕಿಸ್ಕೊಂಡು ಹೋಗ್ತಾ ಇದ್ದಾರೆ ನಾನು ಬೈದ್ರೆ. ಹ್ಮ್ ಏಯ್ ಪೆದ್ಮುಂಡೆ, ಹೋಗೆ ಕರ್ಕೊಂಡವಳ. ಮತ್ತೆ ಆ ಅಜ್ಜಿನೇ ತಾನೇ ಹೇಳಿದ್ದು, ನೀನೇ ಸರ್ಕಸ್ ಮಾಡ್ತಿರ್ತೀಯ ಮನೆಗೆ ಅಂತಾನ. ಯಮ್ಮ, ನೀ ಮನೆಗೆ ಸರ್ಕಸ್ ಮಾಡ್ತೀಯನಮ್ಮ ಎಂದು ನಾನು ನೋಡಿಲ್ಲ ಕಣವ ನೀನ್ ಸರ್ಕಸ್ ಮಾಡದ. ಏನಂಗ್ ಹೆಂಗ್ ಮಾಡ್ತೀಯಮ್ಮ? ಏಯ್ ಪೆದ್ಮುಂಡೆ, ಸುಮ್ಮನೆ ಹೋಗ್ತೀಯೋ ಏನ್ ಬೇಕು? ನಾನ್ಯಾಕೆ ಸರ್ಕಸ್ ಮಾಡೋಣ ಮನೆಯಾಗೆ? ನನ್ಗೇನ್ ಮಾಡಕ್ ಕೆಲಸ ಇಲ್ಲ ಅನ್ಕೊಂಡಿದ್ಯಾ? ಆ ಕಿವುಡ್ದಿಮ್ಮಿ ಏನೋ ಹೇಳ್ತಾಳೆ ಅಂತ ಹೇಳಿ ನೀನು ಹಂಗೆ ಕೇಳ್ತೀಯಲ್ಲ. ಸರಿಯಾಗಿದ್ಯಾ? ಪೆದ್ ಮುಂಡೆ ಒಬ್ಳು, ಕಿವುಡ್ ಮುಂಡೆ ಒಬ್ಳು. ಹಾ ಅತ್ತೆ, ನಿನ್ನೆ ಬೈದಿದ್ದೆ ಅಜ್ಜಿ, ನೀನೇ ಬೈಸ್ಕೊಂಡಿದ್ದೆ, ನೀನೇ ಬೈಸ್ಕೊಂಡಿದ್ದೆ. ಏನೇ ಕಾಳಿ, ಆ ಹುಡುಗರು ನಂಗೆ ದುರ್ಗುಟ್ಕೊಂಡು ನೋಡ್ತಾ ಇದ್ಯಾ? ಏನೋ ಬೈತಾ ಇದ್ಯಾ ಅವ್ರನ್ನ? ಹಾ ಓಹೋ, ಈ ಬೈಯೋದ್ ಗೀಯೋದೆಲ್ಲ ನಾ ಇಟ್ಕೊಂಬಕ್ ಹೋಗ್ಬೇಡ. ಯಾರ ಎದುರಿಗಾದ್ರೂ ಇಕ್ಕೆ, ನನ್ನ ಎದುರಿಗೆ ಹುಡುಗರ್ನ ಪಡ್ಗೊಂಡ್ ಬೈಯೋದು ಒದ್ಯೋದು ಅದೆಲ್ಲ ಮಾಡಿದ್ರೆ ನಾನೇನ್ ಸುಮ್ನಿರೋದಿಲ್ಲ. ಹ್ಮ್ ನಿನ್ ಗಂಡ ಸಿದ್ಧ, ನನ್ನ ಮಗ ಸುಮ್ನಿರ್ಬೋದು, ನಾನ್ ಸುಮ್ನಿರೋದಿಲ್ಲ. ಏ ಕಿಡ್ದಿಮ್ಮಿ, ಸುಮ್ನಿಲ್ದಿಲ್ದಿರೆ ಹೊಟ್ಟೆ ಹೊತ್ತು ಹೋಗಿ ಆ ಸರ್ಕಸ್ ಮಾಡೋರ್ ಜೊತೆಗಾದ್ರೂ ಹೋಗು. ಹ್ಮ್ ಅಲ್ಲಿ ಹೋಗಿ ಒಂದ್ ಸ್ವಲ್ಪ ಸರ್ಕಸ್ ಆದ್ರೂ ಮಾಡೋದ್ ಕಲ್ತ್ಕೊಂಡು ಮಾಡಿದ್ರೆ ದುಡ್ಡಾದ್ರೂ ಕೊಡ್ತಾರೆ. ಹೋಗು, ನಿನ್ಗೆ ಅಡ್ಕೆಲೆ ಪಡ್ಕೆಲೆ ಹಾಕಿ ಮತ್ತೆ ದುಡ್ಡಾದ್ರೂ ಬರುತ್ತೆ. ಹಾ, ಪುಕ್ಸಟ್ಟೆ ದಂಡದ್ ಕೂಳ್ ತಿನ್ಕೊಂಡು ಯಾಕೆ ಬಿದ್ದಿದೆ ಇಲ್ಲಿ? ಹೋಗು, ನನ್ ತಲೆ ತಿನ್ಬೇಡ ಸುಮ್ಮನೆ. ಹ್ಞೂ, ಇದು ಇದು ಬರ್ಬೇಕು ನನ್ ಮ್ಯಾಲ್ ಭಯ. ಹಾ, ಓಹೋ, ಭಯ ಅಂತೆ ಭಯ, ನನ್ಗ್ಯಾಕೆ ಭಯ ನಿನ್ಕಂಡ್ರೆ? ಸುಮ್ಮನೆ ಹೋಗು, ಭಯ ಅಂತೆ. ಹೋಗ್ಲಿ ಬಿಡು. ಹಾ, ಅದಕ್ಕೋಸ್ಕರನ ತಪ್ಪಾತು ಅಂತ ಹೇಳಿ ಕಾಲಿಗೆ ಬೀಳಕ್ಕೆ ಏನ್ ಬರ್ಬೇಡ. ಹಾ, ಎಷ್ಟಾಗ್ಲಿ ನೀನು ನನ್ ಸೊಸೆ ಅಲ್ವೇ? ಇಷ್ಟ್ ದಿನನೇ ಸಹಿಸ್ಕೊಂಡಿದೀನಿ, ಇನ್ನ ನಾನು ಎಷ್ಟು ದಿನ ಇರ್ತೀನೋ ಏನು ಬಿಡು. ಹಾ, ಓಹೋ, ಹೇಳದ್ ನೋಡು, ಇವಳು ನನ್ ಸಹಿಸ್ಕೊಂಡಳಂತೆ. ನಾನೇ ಸಹಿಸ್ಕೊಂಡ್ ಸಹಿಸ್ಕೊಂಡು ಸಾಯ್ತಾ ಇದ್ದೀನಿ. ಇವಳಿಗಿನ್ನ ಮುಂಚೆಲೆ ನಾನೇ ಸತ್ತೋಗ್ತೀನಿ ಏನೋ ಇವಳು ಕಾಡ್ತಿಂದನ ಅಂತಾನ. ನಾನ್ ಸಹಿಸ್ಕೊಂಡಳಂತ ಈ ವರ್ಷನ. ಹಾ, <laughs> ಎಷ್ಟೇ ಆಗ್ಲಿ ನೀನ್ ನನ್ ಸೊಸೆ ಅಲ್ವೇನೆ? ಸುಮ್ನಿರು, ನಾನೇನು ನಿನ್ನೇನ್ ಮನೆ ಬಿಟ್ಟು ಕಳ್ಸಲ್ಲ. ಹಾ, ಏ ಗುಲಾಬಿ, ನೀನೇನ್ ಹಂಗೆ ನಿಂತೇಜೆ? ಹೋಗಿ ಯಾತನ ಕಾಪಿನೋ ಗೀಪಿನೋ ಕಾಸ್ಕೊಂಬಂದ್ ತಂದು ಕೊಡು. ಸುಮ್ಮನೆ ನಿಂತಾಳೆ ನೋಡ್ಕೊಂಡು. ಸರ್ಕಸ್ ನೋಡಕ್ ಹೋಗೋಣ ಹೊತ್ತು ಮುಂಚೆನ. ಹಾ ಹಾ ಹ್ಞೂ ಸರಿ ತಿಮ್ಮಜ್ಜಿ, ನಾನು ಅವಾಗ್ಲೇ ಕೇಳ್ದೆ ಕಾಸಾನೆ ನಿನ್ಗೂ ಅಂತಾನ, ಕಿವೆ ಕೇಳ್ಸಿಲ್ಲ ಏನಿಲ್ಲ. ಈಗ ನೋಡು ನನ್ ಮೇಲೆ ಜೋರ್ ಮಾಡದ, ಕಾಪಿ ಕಾಸ್ಕೊಂಬರೋಗು ಅಂತಾನ. ಅರೆ ಕಾವೇರಿ, ನಾವು ಹೋಗೋಣ ಒಳಕ್ಕೆ. ಗುಬ್ಬಲಿ ಆಂಟಿ ಕಾಫಿ ಕಾಸ್ತೈತೆ, ಅಲ್ಲೇ ಇಸ್ಕೊಂಡು ಕುಡ್ದು ಬಿಡೋಣ. ನಿನ್ ಮಾಕ ಒಳ್ಳೆ ಎಮ್ಮೆ ತಿಕ್ಕ ಇದ್ದಂಗಿರುತ್ತಲ್ಲ ಯಾವಾಗ್ಲೂ, ಮಾಕ ಹಿಂಗ್ ಗಂಟಿಕ್ಕೊಂಡಿರ್ತೀಯ. ಹಾ, ನಗ್ ನಗ್ತಾ ಇರ್ಬೇಕು ಮನೆಯಾಗೆ. ಆವಾಗ್ಲೇ ಮತ್ತೀಗ ಮನೆಯಾಗೆ ಸುಖ ಸಂತೋಷ ಇರೋದು. ಹಾ, ಹಿಂಗ್ ಗಂಟಿಕ್ಕೊಂಡಿರ್ಬೇಡ. ಹಾ, ಇಂಥ ಅತ್ತೆ ಇದ್ರೆ ಯಾವ ಸೊಸೆ ತಾನೇ ನಗ್ತಾ ಇರ್ತಾಳೆ ಮನೆಯಾಗೆ? ಹೇಳದ್ ನೋಡು. ಥೂ.